ನಮಸ್ತೆ, ನಾನು ಪೂರ್ವಿ ಜಯರಾಜ್, druglesstherapist ಮತ್ತು ಡಾಕ್ಟರ್ ಆಫ್ ಆಲ್ಟರ್ನೇಟಿವ್ ಮೆಡಿಸಿನ್. ನಿಮ್ಮ ಪ್ರಶ್ನೆ ನನ್ನ ಉತ್ತರ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಪ್ರಶ್ನೆ ಯಾರು ಕೇಳಿದ್ದಾರೆ, ಏನು ಪ್ರಶ್ನೆ ಕೇಳಿದ್ದಾರೆ, ಬನ್ನಿ ನೋಡೋಣ. ಮೈಸೂರಿಂದ ಅರುಣ್ ಅವರು, ಈ ಕೆಟ್ಟ ಕಣ್ಣು ಅಂತಾರಲ್ಲ, ಅದರಿಂದ ರಕ್ಷಣೆ ಹೇಗೆ? ಇದನ್ನು ನಂಬಾರ್ದು ಅಂತ ನಾನು ಎಷ್ಟು ಅಂದ್ಕೊಂಡ್ರು ಎಷ್ಟೋ ಸಾರಿ ನಮ್ಮವರೇ ಯಾವುದಾದ್ರೂ ಒಂದು ವಿಷಯಕ್ಕೆ ಏನಪ್ಪ ಪರವಾಗಿಲ್ಲ ನೀನು ಅಂತ ನಮ್ಮನ್ನು ಅಪ್ರಿಷಿಯೇಟ್ ಮಾಡಿದಾಗ ಅಥವಾ ಕಮೆಂಟ್ ಪಾಸ್ ಮಾಡಿದಾಗ ಅದು ಲಾಸ್ ಆಗಿರೋದು ಅಥವಾ ಅದರಿಂದ ನಮಗೆ ತೊಂದರೆ ಆಗಿರೋದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಮೆಡಿಟೇಷನಲ್ಲಿ ಇದಕ್ಕೆ ಏನಾದರೂ Protection ಇದೆಯಾ? ಈ ಕೆಟ್ಟ ಕಣ್ಣಿಂದ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಒಂದು ಸಣ್ಣ ಉಪಾಯ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಎಸ್ ಅರುಣ್ ಅವರೇ, ನಾವು ಸಾಕಷ್ಟು ಎಪಿಸೋಡ್ಗಳಲ್ಲಿ ಈ ಕೆಟ್ಟ ದೃಷ್ಟಿ ಅಥವಾ ಎನರ್ಜಿ ವ್ಯಾಂಪೈರ್ಸ್ ಅಂದರೆ ನಮ್ಮ ಎನರ್ಜಿಯನ್ನು ಸಕ್ ಮಾಡುವಂಥ ನೆಗೆಟಿವ್ ಮನಸ್ಥಿತಿ ಇರೋರ ಬಗ್ಗೆ ಅಥವಾ ನೆಗೆಟಿವ್ ಎನರ್ಜೀಸ್ ಬಗ್ಗೆ ಸಾಕಷ್ಟು ಸರಿ ಮಾತಾಡಿದ್ದೀವಿ. ಆ ವಿಡಿಯೋಸ್ಗಳನ್ನು ನೀವು ಮತ್ತೆ ನೋಡಬೇಕು ಅಂತಿದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿದೆ. ಆದರೆ ಇವತ್ತು ನೀವು ಈ ಪ್ರಶ್ನೆ ಕೇಳಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟ ಅತ್ಯಂತ ಇಂಪಾರ್ಟೆಂಟ್ ವಿಷಯ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಂಗತಿ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಥವಾ ಒಂದು ವಿಚಾರನ ಅರ್ಥ ಮಾಡ್ಕೊಳ್ಳೋಣ. ಈಗ ಸಮಾಜದಲ್ಲಿ ನಮ್ಗಿಂತ ಹೆಚ್ಚು ಓದಿರೋರು, ನಮ್ಗಿಂತ ಶ್ರೀಮಂತರು, ನಮ್ಗಿಂತ ಸುಂದರವಾಗಿರೋರು, ನಮ್ಗಿಂತ ಹೆಚ್ಚು ಒಂದು ಫೇಮ್ ಅಥವಾ ಒಂದು ಪಾಪ್ಯುಲಾರಿಟಿ ಪಡೆದಿರೋರು ಎಷ್ಟೋ ಜನ ಇದ್ದಾರೆ. ಮರಕ್ಕಿಂತ ಮರ ದೊಡ್ಡದು ಅಂತ ಹೇಳ್ತಾರೆ ನೋಡಿ ಕನ್ನಡದಲ್ಲಿ, ಹಾಗೆ. ಆದರೆ ನಮ್ಮ ಕ್ಲೋಸ್ ಸರ್ಕಲ್ ಇರೋ ಫ್ರೆಂಡ್ಸು, ನಮ್ಮದೇ ರಿಲೇಟಿವ್ಸು, ನಮ್ಮ ರಕ್ತ ಹಂಚ್ಕೊಂಡೇ ಹುಟ್ಟಿರುವಂತಹ ಅಣ್ಣ ತಮ್ಮಂದಿರೋ ಅಕ್ಕ ತಂಗಿದಿರೋ ನಮ್ಮ ಸ್ವಲ್ಪ ಏಳಿಗೆ ಆದರೂ ಸಹಿಸಕ್ ಆಗದೆ ಅಯ್ಯೋ ಅವ್ರಿಗೆ ಹೇಗೆ ಅದು ಸಿಕ್ತು, ಅವ್ರು ಕಮ್ಮಿ ಆಗ್ಬಿಡ್ಬೇಕು ಅಥವಾ ನಾವು ಅವ್ರಿಗಿಂತ ಬೆಳಿಬೇಕು ಅಥವಾ ಅವ್ರಿಗೇನಾದ್ರೂ ಕೆಟ್ಟದಾಗಬೇಕು, ಬುದ್ಧಿ ಬರಬೇಕು ಅನ್ನೋ ಥರ ಒಂದು ಫೀಲಿಂಗ್ ಬರಕ್ ಸ್ಟಾರ್ಟ್ ಆಗೋಗುತ್ತೆ. ಅಂದರೆ ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ಈಗ ನಮ್ಗಿಂತ ಎಕ್ಸ್ಪೆನ್ಸಿವ್ ಕಾರ್ ಇಟ್ಟಿರೋರು ನಾವಿರೋ ಮನೆ ರೋಡಲ್ಲೇ ಎಷ್ಟೋ ಜನ ಇರ್ತಾರೆ. ಆದರೆ ನಮಗೆ ನಮ್ಮ ರಿಲೇಟಿವ್ ಏನಾದರೂ ಅದ್ರದ್ದು ಸ್ಟೇಟಸ್ ಹಾಕೊಂಡ್ರೆ ಅಥವಾ ನಮ್ಮ ಸಿಬ್ಲಿಂಗ್ಸೇ ಆ ಥರದ್ದು ಏನಾದರೂ ಮಾಡ್ಕೊಂಡ್ರೆ ಅಯ್ಯಯ್ಯೋ ಅಂತ ಎಷ್ಟು ಒಂಥರ ಜಲಸಿ, ಒಂಥರ ನೋಡ್ದ್ಯಾ ಅನ್ನೋ ಥರದ್ದು ಒಂದು ನೆಗೆಟಿವ್ ಫೀಲಿಂಗ್ ಎಷ್ಟೋ ಸರಿ ಬಂದ್ಬಿಡುತ್ತೆ. ನಾವು ಬಿಡಿ, ನಮ್ಮನ್ನ ಒಳ್ಳೆಯವರು ಅಂತ ಅನ್ಕೊಳ್ತೀವಿ, ಬಟ್ ಬೇರೆಯವ್ರಿಗೆ ನಮ್ಮ ಮೇಲೆ ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚು. ಸೊ ಇದಕ್ಕೆ ರಕ್ಷಣೆ ಬೇಕಾ ಅನ್ನೋದು ಮೊದಲ ಪ್ರಶ್ನೆ. ಖಂಡಿತ ಬೇಕು. ನಾನು ಸಾಕಷ್ಟು ಸತಿ ಹೇಳಿದ್ದೀನಿ, ನಮಗೆ ಹೇಗೆ ಪಾಸಿಟಿವಿಟಿ ಅಥವಾ ಬ್ಲೆಸ್ಸಿಂಗ್ಸ್ ಅಥವಾ ಪ್ರೇಯರ್ಸ್ ಒಳ್ಳೇದು ಮಾಡುತ್ತೋ ಅದೇ ಥರ ಇನ್ನೊಬ್ರದ್ದು ಯಾರ್ದೋ ಒಂದು ನೆಗೆಟಿವ್ ಇಂಟೆಂಟ್ ಅಥವಾ ಇಂಟೆನ್ಷನ್ ಸಮಸ್ಯೆ ಕೊಡೋ ಸಾಧ್ಯತೆಗಳಿದೆ. ಆದರೆ ದಯವಿಟ್ಟು ಈ ವಿಡಿಯೋಲಿ ಹೇಳಿರೋ ಟಿಪ್ಪನ್ನ ನೀವು ಫಾಲೋ ಮಾಡೋಕ್ಕಿಂತ ಮುಂಚೆ ಅಥವಾ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಪ್ರೀವಿಯಸ್ ವಿಡಿಯೋನ ಖಂಡಿತ ನೋಡಿ. ಯಾಕಂದರೆ ನಮ್ಮ ಮೈಂಡ್ಸೆಟ್ ಹೇಗಿರಬೇಕು ಈ ನೆಗೆಟಿವ್ನ ನಮ್ಮ ಕಡೆ ಬೀಮ್ ಮಾಡೋರ ಕಡೆ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಥಾಟ್ ಮೇಲೆ ನಾವು ವರ್ಕ್ ಮಾಡದೇ ಇದ್ದರೆ ಈ ಎಲ್ಲ ಪ್ರೊಸೆಸ್ ನಮಗೆ ಅಷ್ಟೊಂದು ಉಪಯೋಗ ಆಗಲ್ಲ. ಸೊ ಈ ಪ್ರೊಸೀಜರ್ಗಳನ್ನು ನಾವು ಫಾಲೋ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಪಾಸಿಟಿವ್ ಫಿಯರ್ಲೆಸ್ ಮೈಂಡ್ಸೆಟ್ನ ಫಾಲೋ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಿದ್ದೆ ಈ ಹಿಂದೆ. ಓಕೆ, ರೈಟ್. ಸೊ ಇವತ್ತು ನಾನು ನಿಮಗೊಂದು ತುಂಬ ಸಿಂಪಲ್ ಯೆಟ್ ಎಕ್ಸ್ಟ್ರೀಮ್ಲಿ ಎಫೆಕ್ಟಿವ್ ಟಿಪ್ಪನ್ನು ಹೇಳ್ಕೊಡ್ತೀನಿ. ಇದು ನಮಗೆ ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂದರೆ ಬೇರೆ ಬೇರೆ ಆಸ್ಪೆಕ್ಟ್ಸ್ ಇದೆ, ಬಟ್ ಒಂದು ವಿಚಾರ ಹೇಳ್ತೀನಿ. ಈಗ ನಾವು ನೆಕ್ಸ್ಟ್ 10 years ಅಥವಾ ಯಾವುದೋ ವಸ್ತು ತೊಗೊಂಡ್ಮೇಲೆ ಅದರಿಂದ ಅನುಭವನೋ ಅಥವಾ ನಮ್ಮ ಫ್ಯಾಮಿಲಿಲಿ ಏನೋ ಒಂದು ಪ್ರೋಗ್ರೆಸ್ಸೋ ಹೇಗಿರುತ್ತೆ ಅಂತ ತುಂಬ ಮುಂದೆ ಯೋಚನೆ ಮಾಡೋಕೆ ಎಷ್ಟೋ ಸತಿ ಹೋಗಲ್ಲ. ಆದರೆ ನಮ್ಮ ಕಂಡ್ರೆ ಆಗದೆ ಇರೋರು, ಅಯ್ಯೋ ನನಗೆ ಸಿಗದೆ ಇರೋದು ಅವ್ರಿಗೆ ಸಿಕ್ಬಿಡ್ತಾ, ನನಗಿಂತ ಚಿಕ್ಕವ್ರಿಗೆ ಇದು ಲಭ್ಯ ಆಗೋಯ್ತಾ ಅಂತ ಒಂದು ರೀತಿ ನೆಗೆಟಿವ್ ಆಗಿ, ಗ್ರೀಡಿಯಾಗಿ, ಕನ್ನಿಂಗ್ ಆಗಿ, ಜಲಸಿಲಿ ಯೋಚನೆ ಮಾಡೋರು ನಿಮ್ಗಿಂತ ತುಂಬ ಮುಂದಕ್ಕೆ ನಿಮ್ಮ ಭವಿಷ್ಯದ ಬಗ್ಗೆ ಆಲ್ರೆಡಿ ಪ್ರೋಗ್ರಾಮ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಹೌದಲ್ವಾ? ಎಸ್. ಆದ್ರಿಂದ ನಮಗೆ ರಕ್ಷಣೆ ಬೇಕು. ಯಾವುದರಿಂದ? ಆ ಇಂಟೆಂಟ್ ಅಥವಾ ಆ ಇಂಟೆನ್ಷನ್ ನಮ್ಮ ಎನರ್ಜಿ ಅಥವಾ ನಮ್ಮ ಒಂದು ಫ್ಯೂಚರ್ ಪ್ಲಾನಿಂಗ್ ಅಥವಾ ನಮ್ಮ ಹ್ಯಾಪಿನೆಸ್ನ ಕುಗ್ಗಿಸದೇ ಇರೋ ಥರ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ. ಸೊ ನಾವು ನಮ್ಮ ಎನರ್ಜಿ ಫೀಲ್ಡಿನ ಮೂಲಕ ಇದನ್ನ ಖಂಡಿತ ರಕ್ಷಣೆ ಮಾಡ್ಕೊಳ್ಬಹುದು. ಒಂದು ತುಂಬ ಸಿಂಪಲ್ ಕೆಲಸ ನೀವು ಮಾಡಬೇಕು. ನೀವು ನಿಮ್ಮ ಸುತ್ತ ಒಂದು ಧ್ಯಾನ ಆದಮೇಲೆ ಒಂದು ಎನರ್ಜಿ ಫೀಲ್ಡನ್ನು ಒಂದು ಕೋಳಿ ಮೊಟ್ಟೆ ಥರ, ಒಂದು ವೈಬ್ರೆಂಟ್ ಲೈಟ್ ಥರ ನಿಮ್ಮ ಸುತ್ತ ಆವರಿಸಿರೋ ಹಾಗೆ ಮಾನಸಿಕವಾಗಿ ಕಲ್ಪನೆ ಮಾಡಿಕೊಂಡು ಅದಕ್ಕೊಂದು ಇಂಟೆನ್ಷನ್ ಕೊಡಿ. ಬರೀ ಬೆಳಕಿನ ಅಥವಾ ಒಳ್ಳೆಯ ಎನರ್ಜಿ ಮಾತ್ರ ಇದ್ರೊಳಗಡೆ ಬಂದು ನನ್ನ ಸೇರತ್ತೆ. ಯಾವುದು ಅನಾರೋಗ್ಯಕರವಾದ ತರಂಗಗಳಿದೆಯೋ, ಸಮಾಧಾನದ ವಿರುದ್ಧ ಇದೆಯೋ ಅದು ರಿಪಲ್ ಆಗುತ್ತೆ ಅಂತ ಇದನ್ನ ಕಳೆದ ಸಂಚಿಕೆಗಳಲ್ಲಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಪಲ್ ಆಫ್ ಟೈಮ್ಸ್ ಇದ್ರ ಬಗ್ಗೆ ಹೇಳಿದ್ದೀನಿ, ನೋಡಿ. ಬಟ್ ಅದ್ರ ಜೊತೆಯಲ್ಲಿ ನಾವು ಇನ್ನೂ ಕಪಲ್ ಆಫ್ ಥಿಂಗ್ಸ್ ಮಾಡಬಹುದು. ಏನು ಅಂತಂದ್ರೆ, ನಾವು ಯಾರೋ ಒಬ್ಬ ವ್ಯಕ್ತಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ತೊಂದರೆ ಕೊಟ್ಟ ಮೇಲೆ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಯಾಕೆ ನಮ್ಮ ರಿಚುವಲ್ಸಲ್ಲಿ ಅಥವಾ ಒಂದು ಡೈಲಿ ರೊಟೀನಲ್ಲಿ ಒಂದು ಡಿಸಿಪ್ಲಿನ್ ಥರ, ಒಂದು ಹ್ಯಾಬಿಟ್ ಥರ ಒಂದು ಪ್ರಾಸೆಸ್ನ ಫಾಲೋ ಮಾಡಬಾರ್ದು? ಅದಕ್ಕೆ ನಮ್ಮ ಭಾರತೀಯರಿಗೆ ತುಂಬ ಈಸಿ ಒಂದು ಮಂತ್ರ, ಅದು ಯಾವ್ದು ಬೇಕಾದ್ರೆ ಆಗಿರ್ಬೋದು. ಹನುಮಂತನ ರಕ್ಷಾ ಕವಚದ ಮಂತ್ರ ಇರ್ಬೋದು, ರಾಮ ರಕ್ಷಾ ಕವಚ ಮಂತ್ರ ಇರಬಹುದು, ಇವನ್ ಓಂ ನಮಃ ಶಿವಾಯ ಇರ್ಬೋದು. ಯಾವುದಾದ್ರೂ ನಿಮಗೆ ತುಂಬ ಹತ್ರ ಇರೋ ದೇವಿದು ಅಥವಾ ಯೂಶಲಿ ಸ್ಟ್ರಾಂಗ್ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡುವ ಹನುಮಾನ್ ಅಥವಾ ಕಾಳಿ ಅಥವಾ ದುರ್ಗೆ ಅಥವಾ ರುದ್ರ, ಈ ಥರದ್ದೊಂದು ಮಂತ್ರವನ್ನ ನೀವು ಸಣ್ಣದಾದ ಮಂತ್ರವನ್ನ ರಿಪೀಟ್ ಮಾಡ್ತಾ ಅದು ಒಂದು ಸ್ಟ್ರಾಂಗ್ ಎನರ್ಜಿ ಶೀಲ್ಡ್ನ ನಿಮ್ಮ ಸುತ್ತ ಬಿಲ್ಡ್ ಮಾಡ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಅಂದರೆ ಚಾಂಟಿಂಗ್ಗಿಂತ ಮುಂಚೆನೂ ನೀವು ಇದನ್ನು ವಿಜುವಲೈಸ್ ಮಾಡ್ಕೊಳ್ಬಹುದು. ನಾನೀಗ ಮಾಡುವ 5 ಮಿನಿಟ್ಸ್ ಅಥವಾ 3 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಚಾಂಟಿಂಗ್ ನನ್ನ ಸುತ್ತ ಒಂದು ಎನರ್ಜಿ ಶೀಲ್ಡ್ನ ಕ್ರಿಯೇಟ್ ಮಾಡುತ್ತೆ, which will protect me from all evil eye and evil energies ಅಂತ. ಚಾಂಟಿಂಗ್ ಆದಮೇಲೂ ಕೂಡ it is better chanting ಆದಮೇಲೆ, because ನಿಮ್ಮ ಎನರ್ಜಿ ಲೆವೆಲ್, ನಿಮ್ಮ ಮೈಂಡ್, ನಿಮ್ಮ ಬ್ರೈನ್ ಕೂಡ ಆಲ್ಫಾ ಲೆವೆಲಲ್ಲಿ ಹೋಗಿರುತ್ತೆ, ಅದು ರಿಸೆಪ್ಟಿವ್ ಇರುತ್ತೆ ನಿಮ್ಮ ಸಜೆಷನ್ಗೆ, ನಿಮ್ಮ ಪ್ರೋಗ್ರಾಮಿಂಗ್ಗೆ. ಈ ಒಂದು ಚಾಂಟಿಂಗ್ ಮೂಲಕ ನನ್ನ ಎನರ್ಜಿ ಫೀಲ್ಡ್ ಈಗ ಸ್ಟ್ರಾಂಗ್ ಆ್ಯಂಡ್ ವೈಬ್ರೆಂಟ್ ಆಗಿದೆ. ಇದೇ ಥರದ ಪಾಸಿಟಿವ್ ಸ್ಟ್ರಾಂಗ್ ಹೆಲ್ದಿ ವೈಬ್ರೇಷನ್ಸ್ ಮಾತ್ರ ನನ್ನ ಒಳಗಡೆ ಬರುತ್ತೆ. And anything else that is against it, ಯಾವುದು ವೀಕ್ ಇದೆಯೋ, ಯಾವುದು ನನ್ನ ಹ್ಯಾಪಿ ಮತ್ತು ಜಾಯಸ್ ಮತ್ತು ಹೆಲ್ದಿಯ ಎನರ್ಜಿ ಫೀಲ್ಡಿನ ವಿರುದ್ಧ ಇದೆಯೋ ಅದು ನಲ್ಲಿಫೈ ಆಗುತ್ತೆ ಅಥವಾ ಅದು ಎಂಟರ್ ಆಗೋಕೆ ಪ್ರವೇಶ ಇಲ್ಲ ಅಂತ ನೀವು ಆ ಎನರ್ಜಿ ಶೀಲ್ಡ್ನ ಕಲ್ಪನೆ ಮಾಡ್ಕೊಳ್ಬಹುದು. ಇದು ಯಾವ ಕಲರ್ಸಲ್ಲಿ ಮಾಡಬಹುದು? ಯೂಶಲಿ ನಿಮ್ಮ ಫೇವ್ರೆಟ್ ಕಲರ್ಸಲ್ಲಿ ಮಾಡ್ಕೋಬಹುದು, but there are some vibrant colours, because colour ಕೂಡ ಒಂದು ವೈಬ್ರೇಷನ್, ಒಂದು ಫ್ರೀಕ್ವೆನ್ಸಿ. ಆದ್ದರಿಂದ ವೈಲೆಟ್ ಇರಬಹುದು, ಬ್ರೈಟ್ ವೈಟ್ ಇರಬಹುದು, ಗೋಲ್ಡನ್ ಇರಬಹುದು, ಕಾಪರಿಶ್ ಕಲರ್ ಇರಬಹುದು, ಈ ಥರದ ಕಲರ್ಸಲ್ಲಿ, ಅಥವಾ ಗ್ರೀನ್, ಫ್ಲೋರಸೆಂಟ್ ಗ್ರೀನ್ ಅಂತೀವಿ, ಲೈಟ್ ಗ್ರೀನ್, ಆ ಥರದ ಎನರ್ಜಿ ಶೀಲ್ಡನ್ನು ನಿಮ್ಮ ಸುತ್ತ ಗಮನಿಸ್ತಾ ಅದು ನಿಮ್ಮನ್ನ ಒಂದು ತಾಯಿ ಮಗುವನ್ನ ಪ್ರೊಟೆಕ್ಟ್ ಮಾಡೋ ಥರ ಸದಾಕಾಲ ಕಾಪಾಡುತ್ತೆ ಅಂತ ಅನ್ಕೊಳ್ಳಿ. ಈಗ ತಾಯಿ ಮಗುವನ್ನ ಅನ್ನೋದು ತುಂಬ ಒಳ್ಳೆ ಸೆಂಟೆನ್ಸ್, ಯಾಕೆಂದ್ರೆ ಅಮ್ಮ ಯಾವಾಗಲೂ ಮಗುಗೆ ಒಳ್ಳೇದು, ಉನ್ನತವಾದದ್ದು, ಮತ್ತೆ ದೇವರು ಕೂಡ ಮಾಡೋಕ್ಕೆ ಅಸಾಧ್ಯವಾಗಿರೋ ಶಕ್ತಿಯನ್ನ ಪ್ರೊಜೆಕ್ಟ್ ಮಾಡಿ ಮಗುನ ರಕ್ಷಣೆ ಮಾಡೋದು, ಜೀವಂತವಾಗಿರಿಸೋಕೆ ಪ್ರಯತ್ನ ಮಾಡೋದನ್ನು ಮಾಡ್ತಾಳೆ. ಸೊ ಈ ಕೆಟ್ಟ ಆಲೋಚನೆ ಇರೋರ್ಗೆ ಆಬ್ವಿಯಸ್ಲಿ ಡಿಸ್ಟ್ರಕ್ಷನ್ ಎನರ್ಜಿ ಇರೋದು. And how can they win over something so strong, divine, magnificent and healthy like a mother's energy field? Not possible ಅಲ್ವಾ? ಎಸ್, ಆದ್ರಿಂದ ಈ ಥರದ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಆ್ಯಂಡ್ ನಿಮ್ಮ ಬಿಲೀಫು, ನಿಮಗೆ ಚಿಕ್ಕ ವಯಸ್ಸಿಂದ ನಿಮ್ಮ ಗುರುಗಳು ಅಥವಾ ಮನೆಯಲ್ಲೋ ಅಥವಾ ಅಜ್ಜಿನೋ ಅಥವಾ ಅಮ್ಮನೋ ಹೇಳ್ಕೊಟ್ಟಿರೋ ಕೆಲವು beautiful sentences where there is no negative thinking, there is no fear, ಭಯ ಇರಬಾರ್ದು ಆ ಸ್ಟೇಟ್ಮೆಂಟ್ಗಳಲ್ಲಿ, ಪ್ರೇಯರ್ಗಳಲ್ಲಿ. ಆ ಥರದ ಸ್ಟೇಟ್ಮೆಂಟ್ಗಳನ್ನ ಮಾಡೋದನ್ನು ರೂಢಿಸ್ಕೊಳ್ಳೋದು ಖಂಡಿತ ಸೂಕ್ತ ಮತ್ತು ಆರೋಗ್ಯಕರ. Okay, that is one thing. Second thing is, ನೀವು ಅಕಸ್ಮಾತ್ ಈಗ ಅದು ಆಗಿದೆ ಇಂಪ್ಯಾಕ್ಟು, ಅದರಿಂದ ಹೇಗಪ್ಪ ನನ್ನ ರಕ್ಷಣೆ ಮಾಡ್ಕೊಳ್ಳಿ ಅಂತ ಭಯದಲ್ಲಿದ್ದರೆ ಅದಕ್ಕೂ ಸಂಬಂಧಪಟ್ಟ ಸಾಕಷ್ಟು ವಿಡಿಯೋಗಳನ್ನು ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ನೀವು ಸಾಲ್ಟ್ ವಾಟರ್ ಬಾತ್ ಮಾಡೋದಿರಬಹುದು, ಆರ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದಿರಬಹುದು, ಅಥವಾ ಕ್ಲೆನ್ಸಿಂಗ್ ಪ್ರೇಯರ್ಸ್ ಮಾಡೋದಿರಬಹುದು, ಕ್ರಿಸ್ಟಲ್ಗಳನ್ನು ಉಪಯೋಗಿಸ್ಕೊಂಡು ಕ್ಲೆನ್ಸ್ ಮಾಡೋದಿರಬಹುದು, ಅಥವಾ ಹಿಪ್ನೋಥೆರಪಿಲಿರೋ ಎಷ್ಟೋ ಮೈಂಡ್ ಪ್ರೋಗ್ರಾಮಿಂಗ್ಗಳನ್ನು ಮಾಡಿಕೊಂಡು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಿರಬಹುದು, ಮಾಡಬಹುದು. ಎಸ್, ಕೆಲವು ಸತಿ ನಮಗೆ ಆ ನೆಗೆಟಿವ್ ಇಂಪ್ಯಾಕ್ಟ್ ಆದಮೇಲೆ ಏನೋ ಆಯ್ತೇನಪ್ಪ ಅನ್ನೋ ಥರದ್ದೊಂದು ರಿಯಲೈಸೇಷನ್ ಬರುತ್ತೆ. ಆಮೇಲೆ ಅದನ್ನು ಕ್ಲೆನ್ಸ್ ಮಾಡಿ ಮತ್ತೆ ಅದು ರಿಪೀಟ್ ಆಗದೆ ಇರೋ ಥರ ಮಾಡ್ಕೊಳ್ಬಹುದು. ಎಸ್, ನಾನು ಕಳೆದ ಸಂಚಿಕೆಗಳಲ್ಲೂ ಹೇಳಿದ್ದೆ ಈ ಟಿಪ್ಪನ್ನು, ಇವಾಗ ನಾ ಹೇಳೋದು ಅದ್ರ ಜೊತೆಲಿ ಮತ್ತೆ ಇದನ್ನು ಹೇಳ್ತಾ ಇದ್ದೀನಿ ಅರುಣ್ ಅವರೇ ನಿಮಗೋಸ್ಕರ.
ನೀವು ಸೋಹಂ ಅನ್ನೋ ಧ್ಯಾನವನ್ನು ಮಾಡಿ. ಇದು ನಮ್ಮ 5 minutes meditation ತುಂಬ ಪಾಪ್ಯುಲರ್ meditation. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೋಹಂ ಅಂದರೆ ನಾನು ಯಾರು ವಾಸ್ತವದಲ್ಲಿ ಅಂತ ನಾವು ಸೆಲ್ಫ್ ರಿಯಲೈಸೇಷನ್ ಬರ್ತಾ ಅವಾಗವಾಗ ಅದನ್ನು ರೀಕಾಲ್ ಮಾಡ್ಕೊಳ್ತಾ ಇದೆ. Who am I, ನಾನು ಯಾರು ಅನ್ನೋ ರೀಕಾಲ್ ಮಾಡ್ಕೊಳ್ತಾ ಇದ್ರೆ ಆ ದಿವ್ಯವಾದ ಶಕ್ತಿಯೇ ನಮ್ಮ ಎನರ್ಜಿ ಫೀಲ್ಡಲ್ಲಿ ಪ್ರಾಮಿನೆಂಟ್ ಮತ್ತು ಸಿಗ್ನಿಫಿಕೆಂಟ್ ಮತ್ತು ಸ್ಟ್ರಾಂಗ್ ಆಗಿ ಉಳ್ಕೊಳ್ಳುತ್ತೆ. The other weaker energies automatically ಇದು ನಂದಲ್ಲ ಅಂತ ನಿಮ್ಮ ಭಾಗದ ಮನಸ್ಸೇ ನಿದ್ರೆಯಲ್ಲೋ ಧ್ಯಾನದಲ್ಲೋ ಡ್ರಾಪ್ ಮಾಡುತ್ತೆ. ಸೊ ಸ್ಪಿರಿಚುಲಿ ನೀವು ಇದ್ರ ಮೇಲೆ ವರ್ಕ್ ಮಾಡೋದು ತುಂಬ ಮುಖ್ಯ. Because ಬೇರೆಯವ್ರು ಯಾರೋ ಹೊಟ್ಟೆ ಕಿಚ್ಚಿನ ಎನರ್ಜಿ ಎಮಿಟ್ ಮಾಡೋದು ಕೂಡ ಅದು ಕೂಡ ಎನರ್ಜಿನೇ ಅಲ್ವಾ. ಸೊ ನಿಮ್ಮದು ಹೈಯರ್ ಫ್ರೀಕ್ವೆನ್ಸಿ ಎನರ್ಜಿನ ನೀವು ರಿಲೀಸ್ ಮಾಡೋಕ್ಕೆ ಈ ಥರ ಮಾಡಬಹುದು. ಸೊ ಚಾಂಟಿಂಗ್ ಅಥವಾ ಮಂತ್ರಗಳು ಕೂಡ ನಮಗೆ ತುಂಬ ಸಹಾಯ ಮಾಡುತ್ತೆ. ಕೆಲವು ಸಾರಿ ನಾವು ಬೀಜ ಮಂತ್ರಗಳನ್ನು ಕೂಡ ಫಾಲೋ ಮಾಡಬಹುದು, ರೈಟ್? ಸೊ ಬೀಜ ಮಂತ್ರಗಳ ಬಗ್ಗೆನೇ ನಾನು ವಿಶೇಷವಾದ ಸಂಚಿಕೆಯನ್ನು ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತೀನಿ ನಿಮ್ಮ ಮುಂದೆ. ಸೊ ಎಷ್ಟೋ ಅದ್ಭುತವಾದ ಬೀಜ ಮಂತ್ರಗಳಿದೆ, ಅದಕ್ಕೆ ನಿಮಗೆ ದೀಕ್ಷೆ ಪಡ್ಕೊಳ್ಳೋಕೆ ಸಾಧ್ಯ ಆದರೆ ತುಂಬ ಒಳ್ಳೆಯದು. ಬಟ್ ಕೆಲವು ನಾವೆಲ್ಲ ಪ್ರಾಕ್ಟೀಸ್ ಮಾಡಬಹುದು. ಅದು ಯಾವುದು ಗೊತ್ತಿಲ್ವಾ, ಮಂತ್ರಗಳು ಬಾಯಿಗೆ ಬರ್ತಾ ಇಲ್ವಾ, don't worry, Om chant ಮಾಡಿ 5 ನಿಮಿಷ ನಿಧಾನವಾಗಿ. ಆ ಎನರ್ಜಿ ಫೀಲ್ಡೇ ಅಂದರೆ ನೀವೀಗ ಓಂ ಚಾಂಟ್ ಮಾಡ್ತೀರಾ ಅಥವಾ ಯಾವುದೋ ಮಂತ್ರ ಚಾಂಟ್ ಮಾಡ್ತೀರಾ, ಅದರಿಂದ ಒಂದು ಎನರ್ಜಿ ರಿಲೀಸ್ ಆಗುತ್ತೆ. ಅದಕ್ಕೊಂದು ಇಂಟೆನ್ಷನ್ ಕೊಡಿ, I am using it for this, I am using it for that. ಇವಾಗ ನಾವು ಪೂಜೆ ಮಾಡೋಕ್ಕಿಂತ ಮುಂಚೆ ಪುರೋಹಿತರು ಸಂಕಲ್ಪ ಹೇಳ್ತಾರೆ, ನಿಮ್ಮ ಮನಸ್ಸಲ್ಲಿರೋದು ಕೇಳ್ಕೊಳ್ಳಿ ಅಂತ ಹೇಳ್ತಾರೆ, ಪೂಜೆ ಆದಮೇಲೆ ಅದು ನೆರವೇರಿದೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. So that's why you channeling the energy ತುಂಬ ಇಂಪಾರ್ಟೆಂಟ್. ನಮ್ಮ ಹತ್ರ ಕಾರ್ ಇದೆ, ಎಲ್ಲಿ ಹೋಗಬೇಕು ಅನ್ನೋ ಇಂಟೆನ್ಷನ್ ಸೆಟ್ ಮಾಡಿದಾಗ ಪೆಟ್ರೋಲ್ ಎಷ್ಟಿದೆ ಅಥವಾ ಎಲೆಕ್ಟ್ರಿಕ್ ಕಾರ್ ಚಾರ್ಜ್ ಎಷ್ಟಿದೆ ನೋಡ್ಕೊಂಡು ಆಮೇಲೆ ನಾವು ಡಿಸೈಡ್ ಮಾಡಲ್ವಾ. So pre planning, the intention programming is very important. So ನೀವು ಓಮ್ ಚಾಂಟ್ ಮಾಡ್ತಾ ಆ ಚಾಂಟಿಂಗಿನ ಎನರ್ಜಿ ನನ್ನ ಸುತ್ತ ರಕ್ಷಾ ಕವಚವನ್ನು ಕ್ರಿಯೇಟ್ ಮಾಡಿದೆ, ಪ್ರಣವ ಮಂತ್ರ ಅದು. ನಿಮ್ಗೆ ಅದ್ರ ಮೇಲೆ ಡೌಟ್ ಇರಬಾರ್ದು, ಓ ಅವ್ರ ಕಣ್ಣು ತುಂಬ ಸ್ಟ್ರಾಂಗು ಇದು ಪ್ರೊಟೆಕ್ಟ್ ಮಾಡುತ್ತೆ. ನಿಮ್ಮ ಬಿಲೀಫ್ ಮೇಲೆ ಅದು ಡಿಪೆಂಡ್ ಆಗುತ್ತೆ ಅಷ್ಟೇ, ನಿಮ್ಮ ಭಯದ ಮೇಲೂ ಕೂಡ ಅದು ಡಿಪೆಂಡ್ ಆಗುತ್ತೆ. ಸೊ ಯಾವುದಕ್ಕೆ ಎಷ್ಟು ನೀವು ಇಂಪಾರ್ಟೆನ್ಸ್ ಕೊಡ್ತೀರಾ, ಎಷ್ಟು ಫೇತ್ ರಿಜಿಸ್ಟರ್ ಮಾಡಿದ್ದೀರಾ, ಎಷ್ಟು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ, that is very important. Om ಅನ್ನೋದನ್ನು ಸ್ವಲ್ಪ ಡಿಸೈಫರ್ ಮಾಡಿ, ಆ ಉ ಮ ಈ ಮಂತ್ರದ ಹಿನ್ನೆಲೆಯನ್ನು ತಿಳ್ಕೊಂಡಾಗ ನಿಮಗೆ ಅಬ್ಬಾ ಎಂಥ ಪ್ರೊನೌನ್ಸಿಯೇಷನ್ ಅಪ್ಪ ಇದು ಗೊತ್ತಾಗುತ್ತೆ. Then that simple thing itself will be a protection shield for you. ನೋಡಿ, ಎಷ್ಟೋ ಸರಿ ಈ ಥರ ಸಿಂಪಲ್ ಆಗಿ ನಮ್ಮ ಸುತ್ತಮುತ್ತನೇ ಇರೋದನ್ನ ಎಷ್ಟು ಚೆನ್ನಾಗಿ ನಮ್ಮ ಮೈಂಡನ್ನು ಯೂಸ್ ಮಾಡ್ಕೊಂಡು ನಾವು ಪ್ರೋಗ್ರಾಮ್ ಮಾಡ್ಕೊಳ್ಬೋದು. ನಮ್ಮ ಹತ್ರ ಚಿಕಿತ್ಸೆಗೆ ಬರೋ ಎಷ್ಟೋ ಜನ ಬೇರೆ ಬೇರೆ ಕಾಯಿಲೆಯಿಂದ ಸಫರ್ ಆಗೋರು ತುಂಬ ಜನ ಇದನ್ನೊಂದು ಹೇಳ್ತಾರೆ, ನಾನು ಚೆನ್ನಾಗೇ ಇದ್ದೆ, ಯಾರೋ ಒಬ್ರು ಬಂದು ಈ ಥರ ಹೇಳಿದ್ರು, ಅದಾದ್ಮೇಲೆ ನಂಗೆ ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು, ಕಾಯಿಲೆ ಬಂತು, ಅಥವಾ ನಾನು ಹಾಸಿಗೆ ಹಿಡ್ದೆ, ಅಥವಾ ಕೆಟ್ಟ ಶಕ್ತಿಗಳ ಅನುಭವ ಆಯಿತು ಅಂತ. ತುಂಬ ಜನಕ್ಕೆ ಈ ಈವಿಲ್ I ಅಥವಾ ಇವೆಲ್ಲಾಗಿ ಮಾತಾಡೋರು ಜಲಸಿಯಿಂದ ಸೈಕಿಕ್ ಅಟ್ಯಾಕ್ಗಳಾಗುತ್ತೆ. ಸೈಕಿಕ್ ಅಟ್ಯಾಕ್ ಅಂದ್ರೆ ಏನು ಅಂತಲೂ ಬರುವ ಸಂಚಿಕೆಗಳಲ್ಲಿ ಎಪಿಸೋಡ್ಸ್ಗಳನ್ನ ಮಾಡ್ತೀನಿ. ಅಂದ್ರೆ ಏನೋ ಅಟ್ಯಾಕ್ ಆಗೋ ಥರ, ಅಥವಾ ಬೆಚ್ಚ ಬೀಳೋ ಥರ, ಅಥವಾ ಸಡನ್ ಆಗಿ ಏನೋ ಒಂಥರ ಆವರಿಸೋ ಥರ, ಮೈಂಡ್ ಬ್ಲ್ಯಾಂಕ್ ಆಗೋ ಥರ, ಈ ಥರ ವಿಚಿತ್ರ ಸಿಂಪ್ಟಮ್ಸ್ಗಳು ಬರ್ತಾ ಹೋಗುತ್ತೆ ಕೆಲವು ಸಾರಿ. ಸೊ ಅದರ ಬಗ್ಗೆ ಕೂಡ ನಾನು ನಿಮಗೆ ಬರುವ ಸಂಚಿಕೆಗಳಲ್ಲಿ ಹೇಳ್ತೀನಿ. ಸೊ ಇದು ಅರುಣ್ ಅವರೇ, ನಿಮ್ಮ ಪ್ರಶ್ನೆ ಸಿಂಪಲ್ ಇದ್ರೂ ತುಂಬ ಇಂಪಾರ್ಟೆಂಟ್. I am sure ನಿಮಗೆ ಪಾಪ ಅದರ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರೋದ್ರಿಂದ ನೀವು ಅದನ್ನು ಹೇಗಪ್ಪ how do I protect myself ಅಂತ ಯೋಚನೆ ಮಾಡಿ ಈ ಪ್ರಶ್ನೆಯನ್ನು ಕೇಳಿರ್ತೀರಾ. ಇದರಿಂದ ತುಂಬ ಜನಕ್ಕೂ ಉಪಯೋಗ ಆಯಿತು.
ಈ ಥರದ ಇನ್ನೂ ಪ್ರಶ್ನೆಗಳು ನಿಮಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನಮ್ಗೆ ಇಮೇಲ್ ಮಾಡಿ ಅಥವಾ ಫೋನ್ ಮಾಡಿ ತಿಳಿಸ್ಕೊಡಿ. ಬರುವ ಸಂಚಿಕೆಗಳಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಖಂಡಿತ ನಿಮಗೆ ಇದನ್ನು ತಿಳಿಸ್ಕೊಡ್ತೀವಿ. ಔಷಧ ರಹಿತ ಚಿಕಿತ್ಸೆಯನ್ನು ಹೇಗೆ ಪಡ್ಕೊಳ್ಳೋದು, ಅದರ ಲಾಭಗಳೇನು, ಅದನ್ನು ಹೇಗೆ ಅಳವಡಿಸ್ಕೊಳ್ಳೋದು, ಥೆರಪಿ ಹೇಗೆ ತಗೊಳ್ಳೋದು, ಇದರೆಲ್ಲ ಡೀಟೇಲ್ಸ್ಗೆ ಸಂಬಂಧಪಟ್ಟ ನೂರಾರು ವಿಡಿಯೋಗಳನ್ನು ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನಲ್ನ ನಾವು ಅಪ್ಲೋಡ್ ಮಾಡಿದ್ದೀವಿ. ನೀವು ಅದನ್ನು ವೀಕ್ಷಣೆ ಮಾಡಿ ನಿಮ್ಮ life ಸ್ಟೈಲನ್ನು ಬೆಟರ್ ಮಾಡ್ಕೊಳ್ಬಹುದು ಕೂಡ. ಇನ್ನು ಪ್ರತಿನಿತ್ಯ ಧ್ಯಾನ ಮಾಡಬೇಕು, ನಮ್ಮ ಮನಸ್ಸನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಿದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಅಮೇಸಿಂಗ್ ಪ್ರೋಗ್ರಾಮ್ನ ನಾವು ಇಯರ್ ಬಿಗಿನಿಂಗಿಂದನೇ ರನ್ ಮಾಡ್ತಾ ಇದೀವಿ. ಅದಕ್ಕೆ ಸೆಲ್ಫ್ ಲವ್ 365 ಅನ್ನೋ ಹೆಸರನ್ನ ಕೊಟ್ಟಿದ್ದೀವಿ. ಸೊ ಲೈವ್ ಆಗಿದ್ದು ದಿನದಲ್ಲಿ 4 ಸತಿ ನಡೆಯುತ್ತೆ. ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿದೆ, ನೀವು ರಿಜಿಸ್ಟರ್ ಮಾಡಿಕೊಂಡು ನೀವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು ಕೂಡ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ. ಎಲ್ರಿಗೂ ಒಳ್ಳೆಯದಾಗಲಿ. ಸ್ಮೈಲ್ ಮಾಡ್ತಾರೆ. ನಮಸ್ಕಾರ.